ಸರ್, ಇದು 30 ಅಡಿ ಮಣ್ಣು ರೋಡು. ಈ ಮಣ್ಣು ರೋಡ್ಗಾದಂಗೆ 27 ಕುಂಟೆ ಸೇಲ್ಗಿದೆ. ಇಲ್ಲಿಂದ ಈ ಕಡೆ ದೊಡ್ಡದು ಕಬ್ಬಿದೆಯಲ್ಲ ಅಲ್ಲಿ ತನಕ ರೋಡ್ ಬಿಡ್ತು ಒಂದು 70 ಅಡಿ ತನಕ ಸಿಗುತ್ತೆ. 65ರಿಂದ 70 ಅಡಿ ರೋಡ್ ಬಿಡ್ತು ಸಿಗುತ್ತೆ ಈ ರೋಡ್ಗೆ. ಅಗಲಾಗದೆ ರೋಡ್ ಇದು. ಕಾಲುವೆ ನೀರು ವ್ಯವಸ್ಥೆ ಐತೆ ಇಲ್ಲಿಗೆ, ಚೆನ್ನಾಗದೆ. ಇಲ್ಲೇ ಪಕ್ಕದಲ್ಲಿ ಆಲ್ರೆಡಿ ಯಾರೋ ಬೆಂಗಳೂರವ್ರು ತಗೊಂಡವ್ರೆ, ಫೆನ್ಸ್ ಹಾಕ್ಸಿ ತೆಂಗಿನ ಸಸಿಗಳನ್ನ ಇಟ್ಕೊಂಡವ್ರೆ. ಸುತ್ತ ತೆಂಗಿನ ತೋಟಗಳವೆ, ಕಬ್ಬು ಹಾಕೊಂಡವ್ರೆ. ಇದು ಮಂಡ್ಯ ಸಿಟಿಗೆ ಒಂದು 9 ಕಿಲೋಮೀಟ್ರ್ ಆಯ್ತದೆ. ಬೈಪಾಸ್ ರೋಡ್ಗೆ 7-7.5 ಕಿಲೋಮೀಟ್ರ್ ಆಗ್ಬೋದು. ಮತ್ತು ಮಂಡ್ಯ ಕೆರಗೋಡು ಸ್ಟೇಟ್ ಹೈವೇಗೆ 1 ಕಿಲೋಮೀಟ್ರ್ ಆಗ್ಬೋದು. ಸಿಂಗಲ್ RTC, ನೇರ ಓನರ್ ಸಿಟ್ಟಿಂಗ್ ಇರುತ್ತೆ. ಪ್ರೈಸು ಮತ್ತು ನಮ್ಮ ಕಾಂಟ್ಯಾಕ್ಟ್ ನಂಬರೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ನೋಡಿ. ನಿಮ್ಗೆ ಇಷ್ಟ ಆದರೆ ನಮಗೆ ಫೋನ್ ಮಾಡಿ. ಇದೇ ಜಾಗ. ಸೌತ್ ಫೇಸಿಂಗ್ ರೋಡ್ ಇದು. ಆ ಜಮೀನಿಗೆ ಸೌತ್ ಫೇಸ್ಗಿದೆ ರೋಡ್ ಇದು. ಇದು ಅದ್ರ ಆಪೋಸಿಟ್ ಜಾಗ ಬೇರೆಯವ್ರದ್ದು.